ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಅವಂತಿಕ ಕ್ಷೇತ್ರ ಲವಕುಶರ ಜನ್ಮಭೂಮಿ Aavani ಗ್ರಾಮ. ಕರ್ನಾಟಕ ರಾಜ್ಯದ ಪ್ರಸಿದ್ಧ ಐತಿಹಾಸಿಕ ಜಾತ್ರೆಗಳಲ್ಲಿ ಒಂದಾದ Aavani Ramalingeshwara ಜಾತ್ರೆಗೆ ಕ್ಷಣಗಣನೆ ಆರಂಭವಾಗುತ್ತಿದ್ದು, ಈ ಅದ್ದೂರಿ ರಾಮಲಿಂಗೇಶ್ವರ ಜಾತ್ರೆಯನ್ನು ಮತ್ತಷ್ಟು ಅದ್ದೂರಿಯಾಗಿ ಆಚರಿಸಲು ಇಡೀ ಅವಂತಿಕ ಕ್ಷೇತ್ರ Aavani ಗ್ರಾಮವನ್ನು ಸ್ವಚ್ಛ ಹಾಗೂ ಆದರ್ಶ ಜಾತ್ರೆಯನ್ನಾಗಿ ಆಚರಿಸಲು ಮುಳಬಾಗಿಲು ತಾಲೂಕು ಪಂಚಾಯಿತಿ ಇಒ ಬಾಬು, ಎಡಿ ರವಿಚಂದ್ರ, ಗ್ರಾಮ ಪಂಚಾಯಿತಿ ಪಿಡಿಒಗಳ ನೇತೃತ್ವದಲ್ಲಿ ಹಾಗೂ Aavani ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀಪ್ರಿಯ ನೇತೃತ್ವದಲ್ಲಿ Aavani Ramalingeshwara ದೇವಾಲಯ, ರಥಬೀದಿ, ಕಲ್ಯಾಣಿ, ಸೀತಾದೇವಿ ಬೆಟ್ಟ, ವಾಲ್ಮೀಕಿ ಆಶ್ರಮ ಮತ್ತು ಆದಿಜಾಂಬವಂತ ದೇವಾಲಯವನ್ನು ಸ್ವಚ್ಛ ಹಾಗೂ ನೈರ್ಮಲ್ಯ ಭರಿತವನ್ನಾಗಿರಿಸಲು 30 ಗ್ರಾಮ ಪಂಚಾಯಿತಿಗಳ ಪಿಡಿಒಗಳು, ಜಲಗಾರರು, ಸ್ವಚ್ಛತಾಗಾರರು, ಕಾರ್ಯದರ್ಶಿಗಳು, ಸಿಬ್ಬಂದಿ, ಕಾಯಕ ಮಿತ್ರರು ಸೇರಿದಂತೆ Aavani ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀಪ್ರಿಯ ಹಾಗೂ ಗ್ರಾಮ ಪಂಚಾಯಿತಿಯ ಇತರೆ ಎಲ್ಲ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಸ್ವಚ್ಛತಾ ಶನಿವಾರವನ್ನು Aavani ಗ್ರಾಮದಲ್ಲಿ ಕೈಗೊಂಡಿದ್ದು, ಸುಮಾರು 300ಕ್ಕೂ ಹೆಚ್ಚಿನ RDPR ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಸ್ವಚ್ಛತಾ ಶ್ರಮದಾನದಲ್ಲಿ ಭಾಗವಹಿಸುವ ಮೂಲಕ ಅದ್ದೂರಿ ರಾಮಲಿಂಗೇಶ್ವರ ಜಾತ್ರೆಗೆ ಸಿದ್ಧ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳಿಂದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆ ಅತ್ಯಂತ ಅನಂತ ಧನ್ಯವಾದಗಳನ್ನು ಸಹ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು EO sir ಹೇಳ್ದಂಗೆ ಸ್ವಚ್ಛತೆಯ ಶನಿವಾರ ಅಂತ ಹಮ್ಮಿಕೊಂಡು ಇಲ್ಲಿ 30 ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿಗಳು, PDOಗಳು ಬಂದಿರೋದಕ್ಕೆ ನನ್ನ Aavani ಗ್ರಾಮ ಪಂಚಾಯತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ನಮ್ ಈಗಾಗಲೇ ನಿಮಗೂ ಆಲ್ರೆಡಿ ಇಲ್ಲಿ ಅನುಭವ ಇದೆ, ಯಾಕಂದ್ರೆ ಅಧ್ಯಕ್ಷರಾದ ಮೇಲೆ ಕೂಡ ನಾವು ಹಿಂದೆ ಕೂಡ ಜಾತ್ರೆ ನಡೆಸ್ಕೊಂಡಿದ್ದೀರಾ. ಅದು ಕೂಡ ಇಡೀ ರಾಜ್ಯದಲ್ಲೇ ಆದಂತ ಒಂದು ಜಾತ್ರೆ ನಡೀತಾ ಇದೆ. ಅದು ಯಶಸ್ವಿ ಆಗೋದ್ರಲ್ಲಿ ಇವತ್ತು 30 ಗ್ರಾಮ ಪಂಚಾಯತಿಗಳಿಂದ ಸಿಬ್ಬಂದಿಗಳಾಗ್ಬೋದು, ಇವು ಅವರ ಎಲ್ಲರೂ ಸಹಕಾರ ಸಿಕ್ಕಿದೆ. ಈಗಾಗಲೇ ಪೂರ್ವಭಾವಿ ಸಭೆಯಲ್ಲಿ ಕೂಡ ಹೇಳಿದ್ದೆ, ಕಾರ್ಯಕ್ರಮ ಅಂತ ಸಂಪೂರ್ಣವಾದ ಸಹಕಾರ ಕೊಟ್ಟಿ ಅಂತ ಗ್ರಾಮ ಪಂಚಾಯತಿ ಕೂಡ.
ಫಸ್ಟ್ ಆಕ್ಚುಲಿ EO ಅವರಿಗೆ ಧನ್ಯವಾದಗಳು ಹೇಳಬೇಕು ಅಂತ ಇಷ್ಟ ಹೇಳ್ತೀನಿ.
ಅದ್ರ ಬಗ್ಗೆ ನೀವು ಯಾವ
ಯಾಕಂದ್ರೆ ಇಲ್ಲ 30 ಗ್ರಾಮ ಪಂಚಾಯತಿಯವ್ರನ್ನ ಕರೆಸಿ ನಾವೊಂದು ಇದು ಒಂದು ಸ್ಟಾರ್ಟ್ ಮಾಡೋಣ, ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ವರ್ಷ ವರ್ಷನೂ ಅಂತ ಹೇಳ್ತಾ ಇದ್ರು. ಆಯ್ತು ಅಂತ ಇವತ್ತು ಬಂದಿರೋದು ನೋಡಿ ಎಷ್ಟು ಜನ ಬಂದಿದ್ದಾರೆ ನಮ್ಮ Aavani ಜಾತ್ರೆಗೆ. ಈ ಮುಖಾಂತರ ಎಲ್ಲರಿಗೂ ಜಾತ್ರೆಗೆ ಆಹ್ವಾನ ಮಾಡ್ತಾ ಇದ್ದೀನಿ. ಎಲ್ಲರೂ ಜಾತ್ರೆಗೆ ಬರ್ಬೇಕು, ಬಂದು ಊಟ ಮಾಡ್ಕೊಂಡು ಜಾತ್ರೆ ನೋಡ್ಕೊಂಡು ಹೋಗ್ಬೇಕು, ದೇವರ ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂತ ಹೇಳ.
ಎಲ್ಲ ಸಹಪಾಠಿಗಳಿಗೂ ನಮಸ್ಕರಿಸುತ್ತಾ, ಈ ದಿನ ಇವತ್ತು ಏನು ಸುಮಾರು 200ಕ್ಕೂ ಹೆಚ್ಚಿನ ನಮ್ಮ ಸಿಬ್ಬಂದಿ ಗ್ರಾಮ ಪಂಚಾಯಿತಿ RDPR ಕುಟುಂಬ ನಮ್ಮ ಮಾನ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಈ ದಿನ ಶ್ರಮದಾನವನ್ನ ಹಮ್ಮಿಕೊಂಡಿದ್ದು, ಸ್ವಚ್ಛ ಶನಿವಾರ ಅನ್ನೋ ಒಂದು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳ ಆದೇಶದಂತೆ ಇವತ್ತು ಮಾನ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಇಡೀ 30 ಗ್ರಾಮ ಪಂಚಾಯಿತಿಗಳಿಂದ ಸುಮಾರು 250ಕ್ಕೂ ಹೆಚ್ಚಿನ ಒಂದು ಸಿಬ್ಬಂದಿಯನ್ನ, ಸುಮಾರು 10 ಸ್ವಚ್ಛ ವಾಹಿನಿಗಿಂತ ಹೆಚ್ಚಿನ ಸ್ವಚ್ಛ ವಾಹನಗಳನ್ನ ಮತ್ತು ಒಂದು JCB ಮುಖಾಂತರ ಈ ಒಂದು Aavani ಐತಿಹಾಸಿಕ ಪ್ರಸಿದ್ಧಿಯುಳ್ಳಂತಹ ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಪ್ರಯುಕ್ತವಾಗಿ ಸ್ವಚ್ಛ ಶನಿವಾರ ಅನ್ನೋ ಒಂದು ಕಾನ್ಸೆಪ್ಟ್ ಮುಖಾಂತರ ಇಡೀ ಗ್ರಾಮವನ್ನ ಸ್ವಚ್ಛತೆ ಮಾಡ್ತಕ್ಕಂಥ ಒಂದು ಪ್ಲಾಸ್ಟಿಕ್ ಆಗಿರ್ಬೋದು, ವೇಸ್ಟ್ ಆಗಿರ್ತಕ್ಕಂಥದ್ದು, ಮತ್ತೆ ಅಲ್ಲಲ್ಲಿ ಜಾಸ್ತಿ ಬ್ಲಾಕ್ ಸ್ಪಾಟ್ಸ್ ಅಂತ ಹೇಳ್ಬಿಟ್ಟು ಏನು ಗುರುತಿಸಿದೀವಿ, ಆ ಎಲ್ಲ ಬ್ಲಾಕ್ ಸ್ಪಾಟ್ಗಳನ್ನ ಇವತ್ತು ಎಲ್ಲರೂ ಶ್ರಮದಾನ ಮಾಡೋದ್ರ ಮುಖಾಂತರ ಇಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ, ಕಾರ್ಯದರ್ಶಿಗಳಾಗ್ಲಿ, ಡೇಟಾ ಎಂಟ್ರಿ ಆಪರೇಟರ್ಗಳಾಗ್ಲಿ, ಮತ್ತೆ ನಮ್ಮ SDAಗಳಾಗ್ಲಿ, ಎಲ್ಲ ನಮ್ಮ ಜಲಗಾರರಾಗ್ಲಿ, ಇವತ್ತು ಪ್ರತಿಯೊಬ್ಬರು ಸಹ ಶ್ರಮದಾನವನ್ನ ಮಾಡೋದ್ರ ಮುಖಾಂತರ ಇಡೀ ಗ್ರಾಮವನ್ನ ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಸೊ ಸುಮಾರು 600ಕ್ಕೂ ಹೆಚ್ಚಿನ ಮನೆಗಳಿರ್ತಕ್ಕಂಥ ದೊಡ್ಡ ಗ್ರಾಮ ಇದು. ಇಂಥ ಒಂದು ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಇವತ್ತು ಸ್ವಚ್ಛತೆ ಕಾರ್ಯಕ್ಕೆ ಆಗಮಿಸಿರ್ತಕ್ಕಂಥ ತಾಲೂಕಿನ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಮತ್ತು ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೂ ಮತ್ತು ನಮ್ಮ ಪ್ರೀತಿಯ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಾವು Aavani ಗ್ರಾಮ ಪಂಚಾಯಿತಿಯ ನಮ್ಮ Aavani ಗ್ರಾಮ ಪಂಚಾಯಿತಿ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳನ್ನು ಎಲ್ರಿಗೂ ಸಲ್ಲಿಸುತ್ತೇನೆ. ನಮಗೆ ಸ್ವಚ್ಛ Aavani ಮತ್ತೆ ಸ್ವಚ್ಛ ಜಾತ್ರೆಯನ್ನ ಯಶಸ್ವಿಯಾಗಿ ನಡೆಸ್ತೀವಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ. Thank you. ಏನು Aavani ಸೀತಾಮಾತೆಯ ಬೆಟ್ಟವನ್ನ ಸುಮಾರು 50ಕ್ಕಿಂತ ಹೆಚ್ಚಿನ ಯುವಕರು ಸ್ವಯಂ ಒಂದು ಇದರಲ್ಲಿ ವಾಲಂಟ್ರೀಸ್ ಆಗಿ ಸನಾತನ ಸೇನಾ ಅನ್ನೋ ಒಂದು ಟೀಮನ್ನ ಕಟ್ಕೊಂಡು ಸುಮಾರು ಒಂದು ತಿಂಗಳ ಕಾಲದಿಂದ ಇಡೀ ಬೆಟ್ಟದಲ್ಲಿರ್ತಕ್ಕಂತಹ ದೇವಸ್ಥಾನಗಳನ್ನ ಮತ್ತು ಬೆಟ್ಟಕ್ಕೆ ಬರ್ತಕ್ಕಂಥ ಜನರಿಗೆ ಸುಗಮವಾಗಿ ಹೋಗೋದಕ್ಕೆ ಗಿಡಗಂಟೆಗಳನ್ನ ಮತ್ತು ಸುಮಾರು ಸ್ವಚ್ಛತೆಯನ್ನ ಮಾಡಿದ್ದಾರೆ. ಆದ್ರಿಂದ ಈ ಎಲ್ಲ Aavani ಗ್ರಾಮ ಪಂಚಾಯತಿ ಪರವಾಗಿ, Aavani ಗ್ರಾಮಸ್ಥರ ಪರವಾಗಿ ಸಹ ಆ ಒಂದು ಯುವಕರ ತಂಡಕ್ಕೆ ನಾನು ಈ ಮೂಲಕ ಒಂದು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಮತ್ತೆ.